ಕಬಾಬ್ ಕಬಾಬ್, ಬೆಳ್ಳುಳ್ಳಿ ಕಬಾಬು, ಈ ಸುಬ್ಲಕ್ಷ್ಮಿ ಮಾಡಿರೋ ಸ್ಪೆಷಲ್ ಬೆಳ್ಳುಳ್ಳಿ ಕಬಾಬ್. ಬನ್ನಿ ಬನ್ನಿ, ಮಾಡಿಟ್ಟಿರೋ ಬೆಳ್ಳುಳ್ಳಿ ಕಬಾಬ್ನೆಲ್ಲ ತಗೊಂಡು ತಿನ್ಕೊಳ್ಳಿ. ಎಣ್ಣೆ ಜೊತೆ ಬೇಕಾದ್ರೆ ನೆಂಚ್ಕೋಬಹುದು. ನಿಮ್ಮ ಮನೇಲಿ ನಿಮ್ಮ ಹೆಂಡತಿ ಬೇಳೆ ಸಾರು, ತಿಳಿ ಸಾರು, ನೀರ್ ಸಾರು, ಮಜ್ಜಿಗೆ ಸಾರು, ಮೂಲಂಗಿ ಸಾರು, ಸೌತೆಕಾಯಿ ಸಾರು, ಇಂಥ ಏನು ರುಚಿ ಇಲ್ದರ ಸಾರೆಲ್ಲ ಮಾಡಿದ್ರೆ ಬಂದು ನನ್ನ ಗಾಡೀಲಿ ಬೆಳ್ಳುಳ್ಳಿ ಕಬಾಬ್ನ ತಗೊಂಡು ಊಚು ಊಟದ ಜೊತೆ ನೆಂಚ್ಕೊಂಡ್ ಮಜ್ವಾಗ್ ತಿನ್ಕೊಳ್ಳಿ. ಬೇಕಾದ್ರೆ ಎಣ್ಣೆ ಜೊತೆ ನೆಂಚ್ಕೊಳ್ಳಿ. ಸ್ಪೆಷಲ್ ಸ್ಪೆಷಲ್ ಕಬಾಬ್, ಬೆಳ್ಳುಳ್ಳಿ ಕಬಾಬ್, ಸುಬ್ಬಕ್ಕನ್ ಕಬಾಬ್. ಬನ್ನಿ ಬನ್ನಿ, ಯಾರು ಬೇಗ ಬರ್ತಾರೋ ಅವರಿಗೆ ಈ ಸ್ಪೆಷಲ್ ಬೆಳ್ಳುಳ್ಳಿ ಕಬಾಬ್ ಸಿಗುತ್ತೆ. ಏ, ಸುಬ್ಬಕ್ಕ, ನಾನೇ ಫಸ್ಟ್ ಬಂದಿದ್ದು, ಕೊಡಿ ಫಸ್ಟ್. ಏನೋ ಬೆಳ್ಳುಳ್ಳಿ ಕಬಾಬು ಬೆಳ್ಳುಳ್ಳಿ ಕಬಾಬು ಅಂತ ಬಾಯ್ ಬಿಡ್ಕೊಂತೀರಲ್ಲ, ನಾನೇ ಫಸ್ಟ್ ತಿಂದು ರುಚಿ ನೋಡಿ ಹೇಳಿಬಿಡ್ತೀನಿ ಹೆಂಗಿದೆ ಅಂತ. ತಗಸೀನಣ್ಣ, ನಿಂಗ್ ಕೊಡ್ದಂಗಿರ್ತೀನ? ಅರವತ್ತು ರೂಪಾಯಿ ಅಷ್ಟೇ ಪ್ಲೇಟಿಗೆ. ಬೆಳ್ಳುಳ್ಳಿ ಕಬಾಬು ನ್ಯಾಚುರಲ್ ಆಗಿ ಮಾಡಿರೋದು. ಮನೇಲೆಯ ಬೆಳ್ಳುಳ್ಳಿ, ಕೊತ್ತಂಬರಿ, ಶುಂಠಿ ಇದನ್ನೆಲ್ಲ ರುಬ್ಬಿ ಒಂಚೂರು ಕಬಾಬ್ ಪುಡಿ ಹಾಕಿ, ಕಾರ್ನ್ಫ್ಲವರ್ ಹಾಕಿ, ಮೊಟ್ಟೆ ಹಾಕಿ ಎಲ್ಲ ಕಾಯಿಸಿ ಎಣ್ಣೆಗೆ ಬಿಟ್ಟು ಗರಂ ಗರಂ ಫ್ರೆಶ್ ತಗೊಂಡ್ ತಿನ್ ನೋಡು, ಹೆಂಗ್ ಬಾಯೊಳಗಡೆ ಕರ್ಗುತ್ತೆ ಅಂತ ನೋಡೋಣ. ಘಮ ಒಳ್ಳೆ ಸಖತ್ತಾಗೈತ್ಕೊಂಡು ಸುಬ್ಬಕ್ಕ, ಇರು ಒಂದ್ ತಿನ್ ನೋಡೇ ಬಿಡ್ತೀನಿ ಹೆಂಗಿದೆ ಅಂತ. ಅಯ್ಯೋ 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 ದೇವ್ರೇ, ಸುಬ್ಬಕ್ಕ ಎಂತ ರುಚಿಯಾಗಿ ಮಾಡಿದೀಯ! ಅಯ್ಯೋ ಬಹಳ ಚೆನ್ನಾಗಿದೆ. ಬೆಳ್ಳುಳ್ಳಿ ಘಮ, ಶುಂಠಿ ಘಮ, ಪುದೀನ, ಆಮೇಲೆ ಕೊತ್ತಂಬರಿದೆಲ್ಲ ಫ್ಲೇವರ್ ಹಂಗೆ ಬಾಯಲ್ಲಿ ಓಡಾಡ್ತಿದೆ. ಬಹಳ ಚೆನ್ನಾಗಿದೆ ಕಣ್ ಸುಬ್ಬಕ್ಕ. ಅಯ್ಯೋ ಇದನ್ನ ನಾನು ಈಗಲೇ ಕುತ್ಕೊಂಡ್ ತಿಂತೀನಿ ಇರು. ಹ್ಮ್ ಒಳ್ಳೆ ರುಚಿ ಅಂತೀನಿ. ಓಹೋ, ನಂಗೊಂದ್ ಪ್ಲೇಟ್ ಕೊಡಿ ಸುಬ್ಬಕ್ಕ. ಹಂಗೆ ನಂಗೂ ಒಂದ್ ಪ್ಲೇಟ್ ಕೊಡಿ. ನಾನೀಗ ಪಾರ್ಸಲ್ ಕೊಟ್ಬಿಡಿ ಸುಬ್ಬಕ್ಕ, ಇಲ್ಲೇ ಬೇಡ. ನನ್ನ ಹೆಂಡತಿ ಅದ್ಯಂತದ ತಿಳಿ ಸಾರನ್ನ ಎರಡು ದಿನದಿಂದ ಮಾಡ್ಕೊಂಡ್ ಕೂತಿದ್ದಾಳೆ. ಆ ತಿಳಿ ಸಾರು ಯಾವನ್ ತಿನ್ನಕ್ಕಾಗತ್ತೆ? ನೀವು ಮಾಡಿರೋ ಬೆಳ್ಳುಳ್ಳಿ ಕಬಾಬ್ ತಗೊಂಡ್ ಹೋಗ್ಬಿಟ್ರೆ ತಿಳಿ ಸಾರಿನ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತೀನಿ. ಅದಕ್ಕೆ ಕೊಟ್ಬಿಡಿ ಒಂದ್ ಪ್ಲೇಟ್. ಹ್ಞೂ ತಗೊಳ್ಳೋಣ. ಹಂಗೆ ಹೋಗ್ಬಿಟ್ಟು ನಿಮ್ಮ ಫ್ರೆಂಡ್ಸು, ನಿಮ್ಮ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕಳಿಸಿ, ಸುಬ್ಬಕ್ಕ ಸ್ಪೆಷಲ್ ಕಬಾಬ್ ಮಾಡಿದಾಳೆ ಅಂತ. ಅಂತಿಂತ ರುಚಿ ಇಲ್ಲ, ಬೇಕಾದ್ರೆ ಒಂದ್ ಹಂಗೆ ಫ್ರೀಯಾಗಿ ಕೊಡ್ತೀನಿ, ತಿನ್ ನೋಡಿ. ಹ್ಞೂ ತಗೊಳ್ಳಿ, ನೀವಿಬ್ರು ಒಂದೊಂದ್ ಪೀಸು ಟೇಸ್ಟ್ ನೋಡೇ ಬಿಡಿ ಹೆಂಗಿದೆ ಅಂತ. ಇದಕ್ಕೇನ್ ದುಡ್ಡು ತಗೊಳಲ್ಲ, ರುಚಿ ನೋಡ್ಬಿಟ್ ಬೇಕಾರೆ ನಿಮಗೆ ಗೊತ್ತಿರೋರ್ನೆಲ್ಲ ಈ ಕಡೆ ಕಳಿಸಿ. ಒಳ್ಳೆ ಕಬಾಬು. ಬಕ್ಕ, ನನಗೂ ಬೇಗ ಒಂದ್ ಪ್ಲೇಟು ಪಾರ್ಸಲ್ ಮಾಡಿ. ನಾನು ನನ್ನ ಫ್ರೆಂಡ್ ಪಾರ್ಟಿ ಮಾಡೋಣ ಅಂತ ಹೋಗ್ತಿದ್ವಿ. ಎಣ್ಣೆ ಹೊಡಿಬೇಕಾದ್ರೆ ಒಳ್ಳೆ ಕಾಂಬಿನೇಷನ್ ನಿಮ್ ಕಬಾಬು. ಆಹಾ, ಬೆಳ್ಳುಳ್ಳಿ ಘಮ ಬೇರೆ ಬರ್ತಿದೆ. ಓಹ್, ಅದ್ಭುತ ಅದ್ಭುತ ಕಣ್ರಿ ಸುಬ್ಬಕ್ಕ, ಬಾಯಲ್ಲಿ ಕರ್ರಗ್ತಿದೆ ಹಂಗೆ ಕಬಾಬು, ಸಖತ್ತಾಗಿದೆ. ನಂಗೆ ಒಂದ್ ಪ್ಲೇಟ್ ಬೇಡ, ಎರಡು ಎರಡು ಪ್ಲೇಟ್ ಹಾಕಿ ಬೇಗ. ಹ್ಞೂ ಕಣ್ರಿ ಸುಬ್ಬಕ್ಕ, ನಾನ್ ನೋಡಿ ಒಂದೇ ಒಂದ್ ಪ್ಲೇಟ್ ತಗೊಬಿಟ್ಟೆ. ಎಷ್ಟು ಚೆನ್ನಾಗಿದಾವೆ ಕಬಾಬು. ಅಯ್ಯೋ ದೇವ್ರೆ, ಇಂಥ ಕಬಾಬ್ ನಾನು ಜೀವನದಲ್ಲೇ ತಿಂದಿಲ್ಲ. ಬೇಗ ಇನ್ನೊಂದ್ ಪ್ಲೇಟ್ ಪಾರ್ಸಲ್ ಕೊಟ್ಬಿಡಿ, ನಂಗೂ ಎರಡು ಪ್ಲೇಟ್ ಟೋಟಲ್. ಅಯ್ಯೋ ನೀವು ಕೇಳೋದೆ ಚಾ, ನಾನು ಕೊಡೋದೆ ಚಾ. ಇವತ್ತು ಇಪ್ಪತ್ತು ಕೆಜಿ ಕೋಳಿಲಿ ಕಬಾಬ್ ಮಾಡೀನಿ. ನೀವೆಲ್ಲ ಅಕ್ಕಪಕ್ಕದವರಿಗೆ, ಊರಿನ ಜನಕ್ಕೆಲ್ಲ ಹೇಳಿ ಒಂದು ಇನ್ನೂರು ಕೆಜಿ ಕಬಾಬ್ ಮಾಡೋ ಥರ ಮಾಡಬೇಕು. ನಾಳೆಯಿಂದ ಇನ್ನೂ ಜಾಸ್ತಿ ಕಬಾಬ್ ಮಾಡ್ತೀನಿ, ಎಲ್ಲರನ್ನೂ ಕರ್ಕ ಬನ್ನಿ. ಒಳ್ಳೆ ರುಚಿಯಾಗಿರೋ ಕಬಾಬು ಊರಲ್ಲಿ ಎಲ್ಲೂ ಸಿಗಲ್ಲ, ಈ ಸುಬ್ಬಕ್ಕನ ಹತ್ರನೇ ಸಿಗೋದು, ಆಯ್ತಾ?
ಅಯ್ಯೋ ಸುಬ್ಬಕ್ಕ ಇರಿ, ನಾನು ಎಣ್ಣೆ ಪಾಟಿ ಫ್ರೆಂಡ್ಸ್ನೆಲ್ಲ ಇವಾಗ್ಲೇ ಕರ್ಕೊ ಬರ್ತೀನಿ. ನಿಮ್ಮ ಹತ್ರ ಇರೋ ಇಪ್ಪತ್ತು ಕೆಜಿ ಕಬಾಬು ಇವತ್ತೇ ಖಾಲಿ ಆಗ್ಬೇಕು ನೋಡ್ತೀರಿ, ಈಗಲೇ ಒಂದ್ ನಿಮಿಷಕ್ಕೆ ಖಾಲಿ ಆಗ್ಬಿಡ್ಬೇಕು. ಏನಜ್ಜಿ, ಜನ ಇಷ್ಟು ಮುಗಿ ಬೀಳ್ತೀಯಾರೆ ಕಬಾಬಿಗೆ? Ice candy, ice cream, juice ಇದೇನ್ ಮಾರಕ್ ನಿಂತಾಗ್ಲೂ ಇಷ್ಟು ವ್ಯಾಪಾರ ಆಗಿರ್ಲಿಲ್ಲ. ಹ್ಞೂ ಕಣವ ಚುಪ್ಪಿ, ನಾನ್ ವೆಜ್ಜು ನಾಲ್ಗೆ ರುಚಿ ಅಂತ ಜನ ಮುಗಿ ಬೀಳ್ತಾರಂಗೆ. ಅಯ್ಯೋ ಚಿಕನು ಮಟನು ಅನ್ಬಿಟ್ರೆ ಎದ್ದೋ ಬಿದ್ದೋ ತಿನ್ನಕ್ ಬಂದ್ಬಿಡ್ತಾರೆ. ಹ್ಞೂ ನೋಡ್ ನೋಡಲ್ಲಿ ಸುಶೀಲನುವೆ ಒಂಜನವೇ ಅಲ್ಲೇ ನಿಂತ್ಕೊಂಡು ನೋಡ್ತೀಯಾರೆ ಹೆಂಗೆ ನಾನು ವ್ಯಾಪಾರ ಮಾಡ್ತೀನಿ ಅಂತ. ಇರು, ಅವ್ರ ಹತ್ರ ಏನು ಅಂತ ವಿಚಾರಿಸ್ತೀನಿ. ಅವ್ರಿಗೂ ಒಂದೊಂದು ಪ್ಲೇಟ್ ಬೇಕಿದ್ರೆ ಕೊಟ್ಟೆ ಬಿಡ್ತೀನಿ ಅತ್ಲಾಗಿ. ಬಡ್ಡಿ ಮಕ್ಳಿಗೆ ಫ್ರೀಯಾಗೆಲ್ಲ ಕೊಡಲ್ಲ ನೋಡ್ತಿರು. <laughs> ವಂಜ, ಸುಶೀಲಾ, ನಿಮ್ಗೂ ಬೇಕೇನ್ರಿ ನನ್ ಸ್ಪೆಷಲ್ ಬೆಳ್ಳುಳ್ಳಿ ಕಬಾಬು? ಅದ ಸುಬಕ್ಕ, ನಮಗೇನ್ ಬೆಳ್ಳುಳ್ಳಿ ಕಬಾಬ್ ಬೇಕಿರ್ಲಿಲ್ಲ. ಹೆಂಗ್ ವ್ಯಾಪಾರ ಮಾಡ್ತಿದ್ಯಾ, ಹೆಂಗಿದೆ ರುಚಿ? ಒಂದೊಂದೇ ಕಬಾಬ್ ತಿಂದ್ ರುಚಿ ನೋಡೋಣ, ಅದೇ ತರ ಮನೇಲಿ ಹೋಗಿ ಮಾಡಿದ್ರಾಗುತ್ತೆ ಅಂತ ನಾವ್ ಇಲ್ಲಿಗೆ ಬಂದ್ವಿ. ನೀನೊಂಚೂರು ಬೇಗ ಬೇಗ ನಮಗೆ ರೆಸಿಪಿ ಹೇಳ್ಬಿಟ್ರೆ ಸೇಮ್ ಟು ಸೇಮ್ ಕೋಳಿ ಒಡ್ಸ್ಕೊಂಡು ಹೋಗಿ ನಾವು ಮಸಾಲೆ ಎಲ್ಲ ಹಾಕ್ಬಿಟ್ಟು ಎಣ್ಣೆಗೆ ಬಿಟ್ಟೆ ಬಿಡ್ತೀವಿ, ಕಬಾಬ್ ಮಾಡ್ಕೊಂಡು ತಿಂದೇ ಬಿಡ್ತೀವಿ. ಏನ್ ಸೀಮಿಗಿಲ್ಲದ ಕಬಾಬ? ಒಂಚೂರು ಬೇಗ ರೆಸಿಪಿ ಹೇಳ ಸುಬ್ಬಕ್ಕ. ಕಣ್ರಿ ಸುಬ್ಬಕ್ಕ, ಹೆಂಗು ನಾನು ನೀವೆಲ್ಲ ಫ್ರೆಂಡ್ಸ್ ಅಲ್ವಾ, ಅದಕ್ಕೆ ಸುಶೀಲಕ್ಕನ್ ಕರ್ಕ ಬಂದೆ. ಸುಬ್ಬಕ್ಕ ನಮಗೆ ಒಂದೊಂದ್ ಕಬಾಬ್ ಫ್ರೀಯಾಗಿ ಕೊಡ್ತಾರೆ ಅಂತ. ನೀವು ಒಂದೊಂದ್ ಕಬಾಬ್ ಫ್ರೀಯಾಗಿ ಕೊಟ್ಬಿಟ್ರೆ ನಾವು ತಿನ್ಕೊಬಿಡ್ತೀವಾ? ತಿಂದೆ ಎಲ್ಲ ಫ್ಲೇವರ್ ಕಂಡಿಡ್ಕೊಬಿಡ್ತೀವಿ ಏನೇನ್ ಹಾಕಿದೀರಾ ಅಂತ. ಆಮೇಲೆ ನೀವು ಹೆಂಗು ನಮ್ ಫ್ರೆಂಡ್ ಅಲ್ಲ, ಹೆಂಗ್ ಮಾಡಿರೋದು ಅಂತ ಹೇಳೇ ಹೇಳ್ತೀರಪ್ಪ. ಅದಕ್ಕೇನೆ ಹೇಳಿ ಸುಬ್ಬಕ್ಕ, ಅದೇನೇನ್ ಹಾಕಿರ, ಏನೋ ಶುಂಠಿ ಬೆಳ್ಳುಳ್ಳಿ ಕಬಾಬ್ ಅಂತ ಏನೇನ್ ಹಾಕಿ ರುಬ್ಬಿದ್ರಿ, ಹೆಂಗ್ ಮಿಕ್ಸ್ ಮಾಡಿದ್ರಿ ಅಂತ. ಅದೇ ಸೇಮ್ ಟು ಸೇಮ್ ನಾನು ಮತ್ತೆ ಸುಶೀಲಕ್ಕ ಸೇರ್ಕೊಂಡು ಇವತ್ತು ಮನೇಲಿ ಮಾಡೋಣ ಅಂತ ಡಿಸೈಡ್ ಆಗಿದೀವಿ. ಏ, ಏನ್ ನಮ್ಮನೆ ಗೋಣ್ಸಂಗೆ ನೀವು ಕಬಾಬ್ ಅಂಗಡಿ ಹಾಕಿದೀರಾ ಅಂತ, ಇರು ತಗೊಬತ್ತೀನಿ ಪಾರ್ಸಲ್ ಅಂತ ಹೊರಟ್ ನಿಂತಿತ್ತ. ಬೈದು ಹೋಗುದ್ ಮನೇಲೆ ಕೂರಿಸ್ತೆ ಕಣ್ ಸುಬ್ಬಕ್ಕ, ಕುತ್ಕ ನೀನ್ ಬಾಯಿಗಲೆಯ. ನಾನು ಹೋಗೋದ್ ಹೆಂಗ್ ಮಾಡೋದು ಕೇಳ್ಕೊ ಬಂದತ್ಲ, ನಿಂಗೆ ಅದೇ ತರ ಸೇಮ್ ಟು ಸೇಮ್ ಮಾಡ್ಕೊಡ್ತೀನಿ ತಿನ್ನಿವಂತೆ ಮನೇಲೆಯ. ಅಲ್ಲಿ ಯಾಕೆ ದುಡ್ಡಿನ ದಂಡ ಅಂತ ಹೇಳ್ದೆ ಕಣೆ ಸುಬ್ಬಕ್ಕ. ಇಲ್ಲಿ ನೀನು ಒಂದ್ ಪ್ಲೇಟ್ ಕಬಾಬಿಗೆ ನೀನ್ ತಗೊಳ್ಳೋ ದುಡ್ಡಿಗೆ ಇಡೀ ಕೋಳಿನೇ ಬರುತ್ತಂತೆ. ಅದಕ್ಕೆ ಕಣೆ ಸುಬ್ಬಕ್ಕ ಹೇಳು ಒಂಚೂರು. ಆ, ನಾನು ನೀನು ಎಷ್ಟು ವರ್ಷದಿಂದ ಫ್ರೆಂಡ್ಸ್, ನೀನ್ ನನಗೆ ರೆಸಿಪಿ ಹೇಳಕ್ಕಲ್ವಾ? ನಮ್ಮನೆಯವನು ಅದೇನೇನೋ ಬೆಳ್ಳುಳ್ಳಿ ಕಬಾಬೇ ಬೇಕು ಅಂತ ಸಾಯ್ತ್ ಕೂತಿಯಾನಪ್ಪ. ಅದಕ್ಕೆ ಅದೇ ತರ ಸೇಮ್ ಟು ಸೇಮ್ ಮಾಡ್ಕೊಡ್ತೀನಿ, ಮಾಮೂಲಿ ಕಬಾಬ್ ಬೇಡವಂತೆ ಸುಬ್ಬಕ್ಕ. ಅಯ್ಯೋ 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 ಅಯ್ಯೋ, ನಿಮ್ಗಳ ನ್ಯಾಲಿಗ್ ಬೀಳ ದಾಟ್ರೆ ಆಚೆ ಈ ಕಡೆಯಿಂದ. ನಾನೇನೋ ಒಂಚೂರು ವ್ಯಾಪಾರ ಮಾಡಿ ನಾಲ್ಕು ದುಡ್ಡು ಮಾಡಿ ಉದ್ಧಾರ ಆಗೋಣ ಅಂತಂದ್ರೆ ಕೊಳ್ಳೆ ಇಡಕ್ ಬಂದಿದ್ದೀರೇನ್ರಿ? ಏನೋ ಸ್ಪೆಷಲ್ ರೆಸಿಪಿ ಹುಡಿಕೊಂಡಿದೀನಿ ನಾನು, ಬೆಳ್ಳುಳ್ಳಿ ಕಬಾಬು ಅಂತ. ಏನೇನ್ ಹಾಕ್ತೀನಿ ಅದೆಲ್ಲ ನನ್ನ ಸೀಕ್ರೆಟ್ ರೆಸಿಪಿ ಕಣ್ರಿ. ನಾನ್ ನಿಮಗೆ ಹೇಳ್ಕೊಟ್ಬಿಟ್ರೆ ಇಡೀ ಊರ್ ಹೆಂಗಸ್ರನ್ನೆಲ್ಲ ಬೆಳ್ಳುಳ್ಳಿ ಕಬಾಬ್ನ ಮನೇಲೆ ಮಾಡಕ್ ಶುರು ಮಾಡ್ಬಿಟ್ರೆ ಈ ಸ್ಪೆಷಲ್ ರೆಸಿಪಿನ ನನ್ ಗಾಡಿ ಹತ್ರ ಯಾರು ಬರ್ತಾರೆ, ನನ್ನ ಹತ್ರ ಯಾರು ಕಬಾಬ್ ತಗೊಂತಾರೆ? ಹೋಗ್ ಹೋಗು, ನಿನ್ ಗಂಡಂಗ್ ಹೋಗಿ ಹೇಳೋಗು, ನಾನೇನ್ ರೆಸಿಪಿ ಹೇಳಲ್ಲ, ನನ್ ಗಾಡಿಲೇ ಬಂದು ಕಬಾಬ್ ತಿನ್ನಕ್ಕೆ. ಆಹಾ, ಸುಪ್ನಾತಿ ಬಂದ್ಬಿಟ್ಲು ಇಲ್ಲಿ ನನ್ ಗಾಡಿ ಹತ್ರ ರೆಸಿಪಿ ಕೇಳಕ್ಕೆ. ಒಂದೊಂದ್ ಫ್ರೀ ಬೇರೆ ಬೇಕೇನೆ ನಿನ್ ಬಾಯಿಗಳೇ? ಹೋಗ್ ಹೋಗು, ಏ, ನಾನಂತೂ ಫ್ರೀ ಕೊಡಲ್ಲ. ಹಂಗಲ್ಲ ಕಣೆ ಸುಬ್ಬಕ್ಕ, ಆ, ಏನೋ ನಾವ್ ಅವಾಗಿಂದನೂ ಫ್ರೆಂಡ್ಸ್ ಅಲ್ಲ, ಏನೋ ಕ್ಲೋಸ್ ಇದೀವಿ, ಕೊಡ್ತೀಯಾ ರುಚಿಗೆ ಕಬಾಬು ಅಂತ ಅನ್ಕೊಂಡೆ, ರೆಸಿಪಿನೂ ಹೇಳ್ಕೊಡ್ತೀಯಾ ಅಂತ. ಹ್ಞೂ ಕಣೆ ಮರೈತಿ, ನೀನು ನಾನು ಫ್ರೆಂಡ್ಸ್ ಅಂತ ಇವತ್ತು ನೀನ್ ಕೇಳ್ತೀಯಾ, ಆಮೇಲೆ ಅಕ್ಕಪಕ್ಕದ ಹೆಂಗಸ್ರೆಲ್ಲ ಬಂದು ನನ್ನ ರೆಸಿಪಿ ಕೇಳ್ತಾರೆ. ನಾನು ಹೇಳ್ಕೊಟ್ಟ ಮೇಲೆ ಈ ಅಂಗಡಿನ ಮುಚ್ಕೊಂಡು ಹೋಗೋಣ? ನಾನು ಅದೆಲ್ಲ ಹೇಳಲ್ಲ, ಹೋಗ್ ಹೋಗು. ಆ, ಬೇಕಾದ್ರೆ ಒಂದ್ ಪ್ಲೇಟ್ ತಗೊಂಡ್ ತಿನ್ಕೊಂಡು ಹೋಗು, ಕೊಡ್ತೀನಿ. ಬೇಕಾದ್ರೆ ಐದು ರೂಪಾಯಿ ಕಮ್ಮಿ ಕೊಡು ಪ್ಲೇಟಿಗೆ, ಆದ್ರೆ ಹಂಗೆ ಫ್ರೀಯಾಗೆಲ್ಲ ಕೊಡಲ್ಲ ನೋಡ್ತಿರು. ಅಯ್ಯೋ ಬಿಡಿ ಸುಬ್ಬಕ್ಕ, ನಿಮ್ದೇನ್ ಸೀಮಿಗಿಲ್ಲ ಬೆಳ್ಳುಳ್ಳಿ ಕಬಾಬ, ಅದ್ ಹೆಂಗ್ ಮಾಡೋದು ಅಂತ ಯೂಟ್ಯೂಬ್ ಎಲ್ಲ ಸರ್ಚ್ ಮಾಡಿ ನೋಡೇ ಬಿಡ್ತೀನಿ ಅದ್ ಹೆಂಗ್ ಮಾಡೋದು ಅಂತ. ಹ್ಮ್, ನಿಮ್ ಕಬಾಬ್ನ ನೀವೇ ಇಟ್ಕೊಂಡು ನೀವೇ ತಿನ್ನಿ.
ಏ ನಡಿಯ ಮಂಜ, ಇವತ್ತು ಒಂದಿನ ನಾನು ಗಂಡನ್ನೇ ಕಳಿಸ್ಬಿಟ್ಟು ಒಂದ್ ಪ್ಲೇಟ್ ಕಬಾಬ್ ತರ ಕೇಳ್ತೀನಿ, ರುಚಿ ನೋಡ್ಬಿಟ್ಟು ಇದೇ ತರ ಮಾಡಿದ್ರಾಯ್ತು. ನಡಿ, ಅದ್ಯಾಕೆ ಬೇಜಾರ್ ಮಾಡ್ಕೊಂಡು ನಿಂತ್ಕೊಂಡಿದ್ಯಾ? ನಡ್ ನಡಿ. ಹ್ಞೂ ಸಿ ಸುಬ್ಬಕ್ಕಂಗೆ ಒಂಥರ ಜಂಬ, ವ್ಯಾಪಾರ ಚೆನ್ನಾಗ್ ಆಗ್ತೈತಲ್ಲ ಅದಕ್ಕೆಯ. ಹ್ಞೂ ನಡ್ರಿ ಸುಶೀಲಕ್ಕ. ನೋಡ್ದೆ ನವ ಚುಪ್ಪಿ ಸುಪ್ನಾತಿರ್ ಹೆಂಗ್ ಬಂದ್ಬಿಟ್ಟಿದ್ದಾರೆ ಅಂತ ರೆಸಿಪಿ ಕೇಳಕ್ಕೆ. ನಾನು ಏನೇನು ಹಾಕ್ತೀನಿ ಅಂತ ಯಾರಿಗೂ ಸೀಕ್ರೆಟ್ ಬಿಟ್ಕೊಡಲ್ಲ. ಹ್ಞೂ ಸ್ಪೆಷಲ್ ಮಸಾಲೆ ನಾನು ಮನೇಲೆ ರೆಡಿ ಮಾಡಿ ಕಲಸಿ ಹ್ಞೂ ತಗೊಬಂದು ಇಲ್ಲಿ ಎಣ್ಣೆಗೆ ಹಾಕ್ತೀನಿ. ಹ್ಞೂ ಕಂಡಿಡ್ಕೊಬಿಟ್ರ ಮೇಲೆ ಗಂಡಂದಿರ್ಗೆ ಮನೇಲೆ ಮಾಡ್ಕೊಟ್ಬಿಡ್ತಾರೆ. ಆಮೇಲೆ ಆಮೇಲೆ ನಾವೆಲ್ಲ ಹೋಗೋಣ ವ್ಯಾಪಾರ ಮಾಡೋಕ್ಕೆ. ಹ್ಞೂ ಬೆಳ್ಳುಳ್ಳಿ ಕಬಾಬು ಅಂತ ಒಂಚೂರು ಫೇಮಸ್ ಆಗ್ಬಿಟ್ರೆ ಊರಲ್ಲಿ ಇರ ಬರ ಜನ ಎಲ್ಲ ನನ್ನ ಹತ್ರನೇ ಕಬಾಬ್ ತಗೊಂತಾರೆ. ಆ, ಎಣ್ಣೆ ಹೊಡಿಯೋಕ್ಕೆ, ಆಮೇಲೆ ತಿಳಿ ಸಾರು ಜೊತೆ ಊಟ ಮಾಡೋಕ್ಕೆ, ಆಮೇಲೆ ಟೈಮ್ ಪಾಸಿಗೆ ತಿನ್ನಕ್ಕೆ ಎಲ್ಲರೂ ಬಂದು ನನ್ನ ಹತ್ರನೇ ಕಬಾಬ್ ತಗೊಂಡು ತಿಂತಾರೆ ಅಂತ ಹೇಳ್ತೀಯ ಮರೈತಿ. ಹೌದು ಅಜ್ಜಿ, ಅವ್ರಿಗೆಲ್ಲ ಬೈದು ಒಳ್ಳೆ ಕೆಲಸ ಮಾಡ್ದೆ ನೀನು. ನಡಿ ನಡಿ, ಬೇಗ ನಾನು ನೀನು ಇನ್ನು ಜನಗಳನ್ನೆಲ್ಲ ಕರೆದು ಬೆಳ್ಳುಳ್ಳಿ ಕಬಾಬ್ನ ಚೆನ್ನಾಗಿ ವ್ಯಾಪಾರ ಮಾಡೋಣ, ಒಳ್ಳೆ ದುಡ್ಡು ಮಾಡೋಣ. ನೋಡಿದ್ರಲ್ಲ ಮರ್ರೆ, ಸುಬ್ಬಿ ಸ್ಪೆಷಲ್ ಬೆಳ್ಳುಳ್ಳಿ ಕಬಾಬು ಏನೇನ್ ಹಾಕೀನಿ ಅಂತ ನಿಮಗೂ ಹೇಳ್ಕೊಡಲ್ಲ. ಬೇಗ ನಮ್ ಗಾಡಿ ಹತ್ರ ಬಂದು ಆ ಕಬಾಬ್ ತಗೊಂಡ್ ತಿನ್ನಿ. ಅಯ್ಯೋ ನಂಗೆ ಗೊತ್ತು ನಿಮ್ ಬಾಯಲ್ಲಿ ನೀರ್ ಬರ್ತಿದೆ ಅಂತ ಕಬಾಬ್ ತಿನ್ನಕ್ಕೆ. ನಂಗೆ ಗೊತ್ತು ಇವಾಗ ನೀವು ಹೊರಟ್ರಿ ಕೋಳಿ ಒಡ್ಸಕ್ಕೆ, ಅಮ್ಮ ಕಬಾಬ್ ಮಾಡ್ಕೊಡಿ ಅಂತ ಎಲ್ಲರೂ ಹೇಳ್ತಿದ್ದೀರಲ್ಲ ಮನೇಲಿ. ಹ್ಞೂ ನಿಮ್ಮ ಹೆಂಡತಿ ಇದ್ರೆ ಮನೇಲಿ ಬೆಳ್ಳುಳ್ಳಿ ಕಬಾಬ್ ಮಾಡ್ಸ್ಕೊಂತೀನಿ, ಇಲ್ಲ ನಿಮ್ಮ ಅಮ್ಮದಿರ್ಗಾದ್ರೂ ಹೇಳಿ ಈಗಲೇ ಕಬಾಬ್ ಮಾಡ್ಕೊಡಕ್ಕೆ ಕೂಡಲೇ. ಇವತ್ತು ಸೋಮವಾರ ಅಲ್ಲ ಬಿಡಿ, ನಾಳೆ ಮಾಡ್ಸ್ಕೊಂಡ್ ತಿಂದ್ರಾಯ್ತು. ಹಾಗೆ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚುಪ್ಪಿಸ್ ಕಾರ್ಟೂನ ಸಪೋರ್ಟ್ ಮಾಡೋದು ಮರಿಬೇಡಿ ಆಯ್ತಾ. ಬೇಗ ಚಾನಲಲ್ಲಿ ಅಲ್ಲೇ ಕೆಳಗಡೆ ರೆಡ್ ಬಟನ್ ಇದೆಯಲ್ಲ, ಸಬ್ಸ್ಕ್ರೈಬ್ ಬಟನ್, ಅದನ್ನ ಒತ್ಬಿಟ್ಟು ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.